ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಗಣೇಶ್ ಎಂಬ ವ್ಯಕ್ತಿ ತನ್ನ ದ್ವಿಚಕ್ರ ವಾಹನದಲ್ಲಿ ಶಾಲೆಯಿಂದ ಮನೆಗೆ ಕದ್ದು ಸಾಗಿಸುತ್ತಿದ್ದ ಒಂದು ಕೆಜಿಯ ಹತ್ತು ಪ್ಯಾಕೆಟ್ಗಳನ್ನು ಮಾರ್ಗ ಮಧ್ಯ ಸ್ಟೇಟ್ ಬ್ಯಾಂಕ್ ಹತ್ತಿರ ಹಿಡಿದು ಪ್ರಕರಣವನ್ನ ಬೆಳಕಿಗೆ ತಂದಿದ್ದಾರೆ. ಮಕ್ಕಳ ಪೌಷ್ಟಿಕಾಂಶದ ಕೊರತೆ ನೀಗಿಸುವ ಸಲುವಾಗಿ ಸರ್ಕಾರ ಪ್ರತಿ ಶಾಲೆಯಲ್ಲಿಯೂ ಮಕ್ಕಳಿಗೆ ಹಾಲಿನ ಪುಡಿ ನೀಡಿ ಮಕ್ಕಳಿಗೆ ಹಾಲನ್ನ ಕಾಯಿಸಿಕೊಡುವ ಮಹತ್ತರ ಯೋಜನೆ ಜಾರಿಗೆ ತಂದಿದ್ದು, ಇದು ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯೂ ಹೌದು. ಆದರೆ ಅಲ್ಲೊಬ್ಬ ಭೂಪ ಮಕ್ಕಳ ಹಾಲಿಗೆ ಕನ್ನ ಹಾಕಿ ಮಕ್ಕಳಿಗೆ ಕುಡಿಯಲು ಹಾಲು ಕೊಡದೆ ತನ್ನ ಮನೆಗೆ ಸಾಗಿಸಿ ಕಳ್ಳ ಸಂತೆಯಲ್ಲಿ ಮಾರಾಟ ಮಾಡುತ್ತಾರೆಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಘಟನೆ ಬೆಳಕಿಗೆ ಬರಲು ಕಾರಣರಾದ ಸಿಂಗರ್ ಸಿದ್ದರಾಜು ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದರು. ಘಟನೆ ಬೆಳಕಿಗೆ ಬರಲು ಕಾರಣರಾದ ಸಿಂಗರ್ ಸಿದ್ದರಾಜು ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದರು. ತಾಸುಗಟ್ಟಲೆ ಕಾಯ್ದರೂ ಯಾರೊಬ್ಬರು ಅಧಿಕಾರಿಗಳು ಸ್ಥಳಕ್ಕೆ ಬಾರದಿದ್ದದ್ದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತು. ನಂತರ ಬಿಇಒ ಸೂಚನೆ ಮೇರೆಗೆ ತಡವಾಗಿ ಸ್ಥಳಕ್ಕಾಗಮಿಸಿದ ಬಿಆರ್ಸಿ ಕೃಷ್ಣಯ್ಯ ಮಾಲು ಸಮೇತ ಶಿಕ್ಷಕರನ್ನ ವಶಕ್ಕೆ ಪಡೆದು ಮುಂದಿನ ಕ್ರಮಕ್ಕೆ ಇಲಾಖೆಯ ಕಚೇರಿಗೆ ಕರೆದುಕೊಂಡು ಹೋದರು. ಈ ಪ್ರಕರಣ ಶಿಕ್ಷಣ ಇಲಾಖೆಯ ಗೌರವ ಮತ್ತು ಘನತೆಯನ್ನು ನಾಚಿಸುವಂತಿದ್ದು, ಸಮಗ್ರ ತನಿಖೆಗೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ವೇಳೆ ಸಿಂಗರ್ ಸಿದ್ದರಾಜು ಮಾತನಾಡಿದರು.
ಬಡ ಮಕ್ಕಳು ಕೊಡಿ ಅಂದ್ರೆ
ಸುಮ್ಮನೆ ಕೆಲಸ ಕಳ್ಕೊಳ್ತಿದ್ರೆ ಇಷ್ಟಕ್ಕೆಲ್ಲ ಹೋಗಿ ಯಾಕ್ರಿ ಬೇಕು ಇದು?
ಎಲ್ಲಿ ಸರ್ ನಿಮ್ ಸ- ನಿಮ್ ಕಡೆಯವ್ರು ಬಂದ್ರು ಪತ್ತೆನೇ ಇಲ್ಲ. ಪತ್ರಿಕೆ ಬಂದ್ರೆ
ಕೊಡಲೇ ಕೊಡ ಕೊಡ.
ಹಾ, ಕೊಡ್ತೀನಿ ನೋಡಿ, ಇಲ್ಲಿ ಮಾತಾಡಿ ನಮ್ಮ ಬಸವರಾಜಣ್ಣವ್ರು.
ಸಿದ್ದರಾಜು ಅಂತ. ಆ, ನಾನು ನಿನ್ನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ ಆ, ಅಲ್ಲಿಯ ಮುಖ್ಯ ಶಿಕ್ಷಕ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಗಣೇಶ್ ಸರ್ ಅವರು ಆ, ಖಚಿತ ಮಾಹಿತಿ ನನಗೆ ಒಂದು ಲಭ್ಯವಾದದ್ರಿಂದ, ಅವರು ಅಂದರೆ ನನಗೆ ಪೋಷಕರಿಂದ ಹಾಗೂ ಆ, ಕೆಲವು ಹಿತೈಷಿಗಳಿಂದ ಪ್ರತಿನಿತ್ಯ ಈ ಗಣೇಶ್ ಸರ್ ಅವರು ಏನಾದರೂ ಒಂದು ಲಗೇಜನ್ನು ಶಾಲೆಯಿಂದ ಆ, ಮ- ಶಾಲಾ ಆ, ಅವಧಿನಲ್ಲಿ ಶಾಲಾ ಅವಧಿನಲ್ಲೇ ಅವರು ಪ್ರತಿದಿನ ಒಂದು ಲಗೇಜನ್ನು ಸಾಗಿಸೋದಂಥದ್ದು, ಈ ವಿಚಾರಗಳನ್ನು ನನ್ನ ಜೊತೆ ಪಬ್ಲಿಕ್ಸ್ ನನ್ನ ಜೊತೆ ಶೇರ್ ಮಾಡ್ಕೋತಾ ಇದ್ರು. ಹೌದಾ, ಹಾಗಿದ್ರೆ ಒಂದಿನ ಹೇಗಾದರೂ ನೋಡಬೇಕಲ್ಲ ಅಂತಂತ ಹೇಳಿ ಆ, ನಿನ್ನೆ ದಿನಾಂಕ ಇಪ್ಪತ್ ಹತ್ತೊಂಬತ್ತು ನಿನ್ನೆ ದಿನಾಂಕ ಹತ್ತೊಂಬತ್ತರ ಆ, ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟೊತ್ತಿನಲ್ಲಿ ಆ, ಮಾಹಿತಿ ಬಂತು, ಈ ಥರ ಗಣೇಶ್ ಸರ್ ಅವರು ಈ ಥರ ಲಗೇಜನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಹಾಗೆ ನಾನು ಹೊರಗಡೆಯಿಂದ ಹೊರಗಡೆಯಿಂದ ಬಂದವನು ಅವರನ್ನ ಹಾಗೇನೆ ಫಾಲೋ ಅಪ್ ಮಾಡಿಕೊಂಡು ಹೋಗುವಾಗ ಎಸ್ ಬಿ ಐ ಹತ್ರ ನಾನು ಅವ್ರನ್ನ ಫಾಲೋ ಅಪ್ ಮಾಡಿಕೊಂಡು ಅಲ್ಲಿ ಎಸ್ ಬಿ ಐ ಹತ್ರ ನಿಲ್ಲಿಸ್ಕೊಂಡು, ರೀ ಸರ್ ಇದೇನ್ರಿ ತಗೊಂಡು ಹೋಗ್ತಾ ಇದ್ದೀರಾ, ನಿಲ್ಲಿಸಿ ಅಂತಂತ ಹೇಳಿ ನಿಲ್ಲಿಸಿ ಅವರ ಇದನ್ನು ನೋಡುವಾಗ ಹತ್ತು ಕೆ ಜಿಯಷ್ಟು ಸರ್ಕಾರಿ ಮಕ್ಕಳಿಗೆ ತಲುಪಬೇಕಾಗಿರ್ತಕ್ಕಂತಹ, ಬಡ ಮಕ್ಕಳಿಗೆ ತಲುಪಬೇಕಾಗಿರ್ತಕ್ಕಂತಹ ಈ ಒಂದು ಆ, ಹಾಲಿನ ಪೌಡ್ರನ್ನ ಅವರು ತಗೊಂಡು ಹೋಗ್ತಾ ಇದ್ರು. ಏನ್ರಿ ಸರ್ ಇದು ಇಷ್ಟೊಂದಾರಿ ತಗೊಂಡು ಹೋಗ್ತಾ ಇದ್ರಲ್ಲ ಯಾಕೆ ಅಂತಂತ ಅನ್ನುವಾಗ ಅವ್ರು ಹೇಳಿದ್ದು ಒಂದೇ ಉತ್ತರ, ಇದು ಎಕ್ಸ್ಪೈರಿ ಡೇಟ್ ಆಗಿದೆ, ಹಾಗಾಗಿ ಇದನ್ನ ತಗೊಂಡೋಗ್ಬೋದು ಅಂತಂತ ಅವರು ಹೇಳಿದ್ದಾರೆ, ಹಾಗಾಗಿ ತಗೊಂಡು ಹೋಗ್ತಾ ಇದ್ದೀನಿ ಹಾಗೆ ಅನ್ಕೊಂಡು ಅವರು ಆ ರೀತಿ ಮಾಹಿತಿ ಕೊಡ್ತಾರೆ. ಆದರೆ ಯಾವುದೇ ಒಂದು ಆಹಾರ ಪದಾರ್ಥ ಈ ಥರ ಕೆಟ್ಟೋಗಿದೆ ಅಂದರೆ ಅದು ವರದಿ ರೆಡಿ ಮಾಡಿ ಅದನ್ನು ಮತ್ತೆ ಸರ್ಕಾರಕ್ಕೆ ಅವರು ತಲುಪಿಸ್ಬೇಕಾಗತ್ತೆ, ಬಿಸಿ ಊಟದ ಅಧಿಕಾರಿಗಳು ತಲುಪಿಸ್ಬೇಕಾಗತ್ತೆ. ಆದರೆ ಅವರು ಅದನ್ನು ತಲುಪಿಸ್ತಾನೆ ಸೀದಾ ಅವ್ರ ಮನೆಗೆ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಈ ಮಾಹಿತಿ ಆ, ನಿಜವಾಗ್ಲೂ ಒಂದು ಸರ್ಕಾರದ ಮಕ್ಕಳಿಗೆ ತಲುಪಬೇಕಾಗಿರ್ತಕ್ಕಂತಹ, ಬಡ ಮಕ್ಕಳಿಗೆ ತಲುಪಬೇಕಾಗಿರ್ತಕ್ಕಂತಹ ಈ ಒಂದು ಆಹಾರ ಧಾನ್ಯ ಅನ್ಯರ ಪಾಲಾಗಿ ಇದು ಮಾರುಕಟ್ಟೆಗೆ ಹೋಗ್ತಾ ಇದೆ ಅಂತ ಅದು ನನಗೆ ಸಾಬೀತಾಯಿತು. ಹಾಗಾಗಿ ಅದನ್ನು ಹಿಡಿದು ಬಿ ಇ ಒ ಸಾಹೇಬರಿಗೆ ಮತ್ತು ಬಿ ಆರ್ ಸಿ ಸರ್ ಇವ್ರಿಗೆಲ್ರಿಗೂ ಒಂದು ಮಾಹಿತಿಯನ್ನು ಕಾಲ್ ಮಾಡಿದಾಗ ಅವರು ತಡವಾಗಿ, ಹೆಚ್ಚು ಕಡಿಮೆ ಒನ್ ಅವರ್ ತಡವಾಗಿ ಅವರು ಬಂದರು. ಬಂದು ಅವ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ರು. ಇದನ್ನು ನಾವು ಆ, ಹೆಚ್ಚುವರಿಯಾಗಿ ಬಿ ಇ ಒ ಅಂದರೆ ಬಂದಿರಲಿಲ್ಲ, ಬಿ ಆರ್ ಸಿ ಅವ್ರು ಬಂದ್ಬಿಟ್ಟು ಇದನ್ನು ನಾನು ಬಿ ಇ ಒ ಅವರ ಗಮನಕ್ಕೆ ತಂದು ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಮಾತ್ರ ತಗೊಂಡೋದ್ರು. ಆದರೆ ಕೆಲವೇ ಕ್ಷಣದಲ್ಲಿ ತಕೊಂಡೋದಂತಹ ಒಂದು ಆ ವೆಹಿಕಲನ್ನು ಮತ್ತೆ ವಾಪಸ್ ಕೊಟ್ಟ. ಆ್ಯಕ್ಚುಲಿ ಅದನ್ನು ಸೀಸ್ ಮಾಡಿ ಇಡಬೇಕಿತ್ತು ಇದರಲ್ಲಿ ಅವರ ಒಂದು.